ಬ್ಲೂಟೂತ್ ಓಕೆ, ನಾಲ್ಕು ಜನ ಇದ್ದೀರಾ ಐಡಲ್ಲಿ. ಸೊ ಸಪೋರ್ಟ್ ಮಾಡಿ ಪ್ಲೀಸ್. ಅವರು ಸಸಿ ಕೀಳ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೀಳ್ತಾ ಇದ್ದಾರೆ ಸಸಿ. ನೋಡಿ ಸಸಿ ಹೆಂಗಿದೆ, ಭತ್ತದ ಸಸಿ ಎಲ್ಲ ಕಿತ್ತು ಇದನ್ನು ಕಟ್ತಾ ಇದ್ದಾರೆ. ಹೆಂಗಿದೆ, ಚೆನ್ನಾಗಿದೆ ಅಲ್ವಾ? ಲೈಕಿಗೆ ಒಂದು ಲೈಕ್ ಮಾ ಲೈ ಮಾ ಲೈವ್ಗೆ ಒಂದು ಲೈಕ್ ಕೊಡಿ, ಒಂದು ಲೈಕ್ ಮಾಡಿ. ಮಮತಾ ಸಿಸ್ಟರ್ ಲೈಕ್ ಕೊಡಿ. ನಮ್ಮ ಚಿಕ್ಕಮ್ಮ ಬೇರೆ ಇತ್ತು, ನಮ್ಮ ಚಿಕ್ಕಮ್ಮ ಹೋದ್ರೆ ಏನೋ ಮನೆಗೆ. ಹಾಂ, ಹೋಗಿದ್ದಾರೆ. ಏನಪ್ಪ ಲೈವ್ ಬಂದು ಇಪ್ಪತ್ತ್ಮೂರು ನಿಮಿಷ ಆದ್ರೂ ಬಂದಿರೋದು ಮೂರು ನಾಲ್ಕು ಜನ ಅಷ್ಟೇ. ಸೊ ನನಗೆ ಬೇರೆಯವ್ರ ಕಮೆಂಟು ಶೋ ಆಗ್ತಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನನಗೂ ಗೊತ್ತಿಲ್ಲ ಬ್ಲೂ ಕೊಡೋದು, ಹಂಗಾಗಿ ಏನಾದರೂ ಕಾಣ್ತಾ ಇಲ್ವಾ ಗೊತ್ತಾಗ್ತಿಲ್ಲ. ಫಸ್ಟ್ ಆಗಿರೋದ್ರಿಂದ ನನಗೂ ಅಷ್ಟು ಐಡಿಯಾ ಇಲ್ಲ ಲೈವ್ದು. ಆಹಾ, ಗಿಳಿಗಳು ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಾ ಐತೆ. ದಾಸವಾಳ ಹೂವು ಬಿಟ್ಟೈತೆ ಎರಡು. ಸೊ ಎಲ್ಲರೂ ಲೈವಲ್ಲಿ ಇದ್ದಾರೆ ಅನಿಸುತ್ತೆ. ಅಣ್ಣ ಕುರಿಗಳ ಕಡೆ ಬಿಟ್ಕೊಂಡು ಕೂತಿದ್ದಾನೆ. ಎಲ್ಲ ಮಲಗಿರೋ ಟೈಮಿಗೆ ಬಂದ್ಬಿಟ್ಟಿದ್ದೀನ ನಾನು ಲೈವ್ಗೆ. ಪ್ಲೀಸ್ ಮೆಸೇಜ್ ಮಾಡಿ.
ಸೊ ಯಾರು ಇಲ್ವಾ? ಮೂರು ಜನ ಇದ್ದೀರಾ ಎಡಲ್ಲಿ, ಕಮೆಂಟ್ ಹಾಕಿ ಪ್ಲೀಸ್. ಅಥವಾ ನನಗೆ ಕಾಣಿಸ್ತಾ ಇಲ್ವಾ? ಇಲ್ಲೆಲ್ಲ ನಾಟಿ ಶುರುವಾದರೆ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಕಲರ್ ಎಲ್ಲ ಕಡೆ, ಗ್ರೀನ್ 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 ಚೆನ್ನಾಗಿರುತ್ತೆ ಆ ಟೈಮಲ್ಲಿ. ಇವಾಗೆಲ್ಲ ಸ್ವಲ್ಪ ಮಳೆ ಇಲ್ವಲ್ಲ, ಹೊಲ ಹೊಡಿತಾ ಇದ್ದಾರೆ ಎಲ್ಲ ನಾಟಿ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಇಲ್ಲಾಂದರೆ ಚೆನ್ನಾಗಿರುತ್ತೆ ಎಲ್ಲ ಕಡೆ ಗ್ರೀನ್ ಗ್ರೀನ್. ಹಾಂ, ಅವಾಗಿಂದ ಅಲ್ಲೇ ಕೂತೈತೆ ಅದು ಗಿಳಿ ನೋಡಿ. ಆ ತೆಂಗಿನ ಮರ ಮೇಲೆ ರೇ ಇದ್ರ ಮೇಲೆ ಕೂತೈತೆ ಅದು ಅವಾಗಿಂದನೂ. ಹಾಯ್, ಹಲೋ, ಯಾರಾದರೂ ಇದ್ದೀರಾ? ಮಲ್ಕೊಂಬಿಟ್ರಾ? ಒಂದು ಲೈಕ್ ಮಾಡಿ, ಲೈಕ್ ಕೊಡಿ.